ಯುವ ಮೂವಿನ ಶಾರ್ಟ್ ಆಗಿ, ಬ್ರೀಫ್ ಆಗಿ ಹೇಳ್ಬೇಕು ಅಂದ್ರೆ ಒಂದ್ 5 ಪಾಯಿಂಟ್ಸ್ ಅಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ.
ಹಾ ಹಾ ಹ್ಮ್ ಹಾ ಮಾಸಿಗೆ ಬೇಕಾದಂತ ಎಲ್ಲಾ ಸಬ್ಜೆಕ್ಟ್ ಇದೆ, ಫ್ಯಾಮಿಲಿಗೆ ಬೇಕಾದಂತ ಎಲ್ಲಾ ಸಬ್ಜೆಕ್ಟ್ ಇದೆ.
ಓಕೆ.
ಇವೆರಡೂನು ಕನೆಕ್ಟ್ ಮಾಡಿರುವಂತಹ ಒಂದು ಬ್ಯೂಟಿಫುಲ್ ರೈಟಿಂಗ್ ಇದೆ.
ಹ್ಮ್.
ಅಂಡ್ ಅದು ಬಿಟ್ಟು ಒಂದು ನಾನಿದ್ದೀನಿ,
<laughs>
ಒಂದು ಒಳ್ಳೆ ಲವ್ ಸ್ಟೋರಿ ಇದೆ.
ಓಕೆ.
ಮೇನ್ಲಿ ಹೊಂಬಾಳೆ ಫಿಲಿಮ್ಸ್, ಸಂತೋಷ್ ಸರ್ ಎಲ್ಲ ಸೇರಿ ಒಂದು ತಾರಾ ಗಣನೇ ಇದೆ. ಬ್ಯೂಟಿಫುಲ್ ಸ್ಟಾರ್ ಕಾಸ್ಟ್ ಇದೆ ಸಿನಿಮಾದಲ್ಲಿ.
ಹ್ಮ್
ಅಂಡ್ ಅಜ್ನೀಶ್ ಅವ್ರ ಮ್ಯೂಸಿಕ್ ಇದೆ, ಶ್ರೀಶಾ ಅವ್ರ ಬ್ಯೂಟಿಫುಲ್ ಫ್ರೇಮ್ಸ್ ಇಟ್ಟಿದ್ದಾರೆ ಸಿನಿಮಾದಲ್ಲಿ.
ಹ್ಮ್.
ಒಂದು 7-10 ಪಾಯಿಂಟ್ ಹೇಳ್ತೀನಿ ಅನ್ಸುತ್ತೆ.
<laughs> ಹೌದು, 5 ಪಾಯಿಂಟ್, 5 ಪಾಯಿಂಟ್ ಅಲ್ಲಿ ಮುಗಿಯಲ್ಲ ರಿಯಲಿ.
ಯುವ ಅವ್ರದ್ದು ಡೆಬ್ಯೂ ಇದೆ. ಇಲ್ಲ, ಯುವ ಅವ್ರ ಡೆಬ್ಯೂ ಇದೆ.
ಯಾ, ಹೌದು
ದೊಡ್ಡ ಮನೆ ಫ್ಯಾನ್ಸ್ ಕಾಯ್ತಾ ಇದ್ದಾರೆ ಅಷ್ಟು ವರ್ಷದಿಂದ.
ಹೌದು ಹೌದು.
ಅವ್ರು ಬ್ಯೂಟಿಫುಲ್ ಆಗಿ ಆಕ್ಷನ್ ಮಾಡಿದ್ದಾರೆ.
ಹ್ಮ್
ಸಾಕಷ್ಟು ಸುಧಾರಾಣಿ ಮ್ಯಾಮ್ ಇದ್ದಾರೆ, ಅಚ್ಯುತ್ ಸರ್ ಇದ್ದಾರೆ.
ಹ್ಮ್ ಹ್ಮ್.
ಸೊ ಇವ್ರ ಕಾಂಬಿನೇಷನ್ಸ್ ಎಲ್ಲ ನೋಡೋದೇ ಒಂದ್ ಮಜಾ ಸ್ಕ್ರೀನ್ ಅಲ್ಲಿ.